ಅಮ್ಮತ್ರ ಏನು ಇಲ್ಲ ಜಿಪ ಅದೇ ಜಾಗದಲ್ಲಿ ಉತ್ತರ ಪ್ರದೇಶದಲ್ಲಿ ಎಲ್ಲ ಅಲ್ಲೇ ಇರಬಹುದು ಏನು ವದನಗಳಲ್ಲ ಅಂತ ಸೋ ಅಂತದ್ರಲ್ಲೂ ಒಂದು ಕಾಸ್ಟಿಮೋಲ್ ಚೂರು ಆಕರ್ಷಣೆ ಬರ್ತಾ ಇದೆ जस्ट थैंक टू ऑल द ಡಿಸೈನರ್ಸ್ ಅಂಡ್ ಪ್ರೊಡ್ಯೂಸರ್ಸ್ ಸರ್ ಸರ್ ಯಂಗ್ ಸರ್ ನಾನು ಹೆಸರು ಮೋರಿಕಾ ಅಂತ ಫ್ರಮ್ ನ್ಯೂಸ್ ಸೆಟಲ್ ಕನ್ನಡ ಸರ್ ಒಂದು ಪ್ಯಾಶನ್ ಏನು ಅಂತಂದ್ರೆ ಹತ್ತು ಸೀಸನ್ಸ್ ನಾ ತುಂಬಾ ಎನಶಿಯಸ್ ಆಗಿ ನಡೆಸಿಕೊಟ್ಟಿದಿರಿ ಅದಕ್ಕೆ ಅಭಿನಂದನೆಗಳು ಸೋ ಸೆಕೆಂಡ್ ಪಾಯಿಂಟ್ ಏನು ಅಂತಂದ್ರೆ ಮೇ ಬಿ ಚಂದನ್ ಶೆಟ್ಟಿ ಅವ್ರ ಅಲ್ಲಿ ನೀವು ಮನೆ ಒಳಗೆ ಹೋಗಿ ಅತಿಥಿಯಾಗಿ ಹೋಗಿ ಗೆಸ್ಟ್ ಆಗಿ ಹೋಗಿದ್ದು ಅದಾದ್ಮೇಲೆ ಪ್ರೊಬಬ್ಲಿ ಅದು ಟೈಮ್ ಅಥವಾ ಆ ಆ ರೀತಿಯ ವೀಕ್ ಬಂದಿರೋ ಗೊತ್ತಿಲ್ಲ ಸೊ ಅದಾದ್ಮೇಲೆ ಮನೆ ಒಳಗೆ ಹೋಗಿ ಅವ್ರಿಗೊಂದು ಸರ್ಪ್ರೈಸ್ ಕೊಡೋದಾಗಿಲ್ಲ ಬಟ್ ಆಚೆ ನೀವು ಅಡಿಗೆ ಎಲ್ಲ ಮಾಡ್ಕರಿಸಿದೀರಿ ಮೆಸೇಜಸ್ ಎಲ್ಲ ಕೊಟ್ಟಿದ್ದೀರಿ ಬಟ್ ಫ್ರಮ್ ಲಾಸ್ಟ್ ಪಾಸ್ಟ್ ಫೋರ್ ಸೀಸನ್ಸ್ ತ್ರೀ ಸೀಸನ್ಸ್ ಒಳಗೆ ಹೋಗಿಲ್ಲ ಸೊ ಅದು ವೈಯಕ್ತಿಕ ಕಾರಣ ಯಾವ ರೀತಿ ಅಂತಿಶನ್ ಅಂತ ಏನಿಲ್ಲ ಹೋಗ್ಬೇಕು ಅನ್ಸುತ್ತೆ ಅವಶ್ಯಕತೆ ಅನ್ಸುತ್ತೆ ಅವಶ್ಯಕತೆ ಬೇಡ ಅಂತ ಅನ್ಸುತ್ತೆ ಕೆಲವು ಟೈಮು ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ ಸೊ ಅವ್ರಿಗೆ ಜಸ್ಟ್ ಬೇಕಾಗಿರೋದು ಯಾವುದೋ ಮೋಟಿವೇಶನ್ ಇನ್ಸ್ಪಿರೇಷನ್ ಇರುತ್ತೆ ಸೊ ಹೊರಗಡೆ ಅವ್ರಿಗೆ ಡೂ ಸಮ್ ಕುಚಿಂಗ್ ಅನ್ಜಸ್ ಅಂದ್ರೆ ಸೊ ಸಮೈಮ್ಸ್ ವಿ ಫೀಲ್ ಇಟ್ಸ್ ಇಟ್ಸ್ ರಿಕ್ವೈರ್ಮೆಂಟ್ ನಾನು ಒಳಗೆ ಹೋಗೋದು ನೀ ಗೋಯಿಂಗ್ ಇನ್ ಲುಕ್ಸ್ ಲೈಕ್ ಅಕ್ವೈರ್ಮೆಂಟ್ಸ್ ಜಸ್ಟ್ ಗೋಯಿಂಗ್ ನಾನು ಒಳಗಡೆ ಹೋಗೋದು ಲುಕ್ಸ್ ಫೋಸ್ಟ್ ಅಂದರೆ ಐ ಹ್ಯಾವ್ ಟು ಗೋ ಇನ್ ಹಾವ್ ಟು ಬಿ ದ್ ನೋ ಐ ಥಿಂಕ್ ಇಟ್ ಇಟ್ಸ್ ನೈಸ್ ಎಲ್ಲಿವರೆಗೂ ಆ ಮಿತ್ ಹಾಗೆ ಹೇಳಕ್ ಸಾಧ್ಯ ಅಂದ್ರೆ ಎಲ್ಲಿವರೆಗೂ ಆ ಟಿವಿ ಮೂಲಕ ಸ್ಪಂದಿಸೋದಕ್ಕಾಗುತ್ತೋ ಎಲ್ಲೋ ಒಂದ್ ಕಡೆ ಐ ಆಫ್ ಸ್ಪೀಚ್ ರಿಮೇನ್ಸ್ ದ ಐಗ್ನಿಟಿ ನನಗೆ ಮೋಟಿವೇಶನ್ ಬೇಕಾಗುತ್ತೆ ಹಾಗೆ ಅಂದಾಗ ಎಲ್ಲೋ ಒಂದ್ ಕಡೆ ಬಟ್ ಐ ಡಿನ್ವಯರ್ಡ್ ರಿಕ್ವೈರ್ಮೆಂಟ್ ಐ ಕ್ ಮೈ ಟೀಮ್ ಆಲ್ಸೋ ಟು ಸೊ ಇನ್ಫ್ಯಾಕ್ಟ್ ಒಳಗಡೆ ಹೋಗೋದು ಈಸ್ ಈಸಿಯರ್ ದನ್ ಕುಕಿಂಗ್

ದಯವಿಟ್ಟು ಒಂದು ಅವಕಾಶ ಸಿಗ್ ಅವಾಗ್ಲೇ ಹೇಳ್ತಿದ್ರಿ ಬಾಳೇ ಎಲ್ಲೆಂದ ಬರಲ್ಲ ಅಂತ ಮೇಬಿ ಬಾಳೇ ಎಲ್ಲೆಲ್ಲಾ ಅದು ಟಿಆರ್‌ಪಿ ಅವರು ಒಫೀಸಿನಲ್ಲಿ ಬಿನಾಲೇ ಬಂತು ಅದು ಫಸ್ಟ್ ಇದ್ರಲ್ಲೇ ಬಂತು ಅಂತೆ ಟಿಆರ್‌ಪಿ ಹೈಯೆಸ್ಟ್ ಟಿಆರ್‌ಪಿ ಪಿನಾಲೇ ಬಂತು ಅಂತ ಹೇಳ್ತಿದ್ರಲ್ವಾ ಸ್ಟಾರ್ಟಿಂಗ್ ನಲ್ಲಿ ಬನ್ಬಿಡುತ್ತೆ ಅಂತ ಅಂತೆ ಬರಿ 8 2 3 ಅಂತ ಹಾಕಿದ್ದಕ್ಕೆ ಸಾಯಬ್ರು ಊರ್ ಕ್ವೆಶ್ಚನ್ ಕೇಳಿದ್ರು ಇಂತ ಬಾಳೇ ಎಲ್ಲೆಂದ ಬಂತೆ ಇಲ್ಲಿ ಚೇರ ಹಾಕೋತರ ನೆಕ್ಸ್ಟ್ ಬನ್ನಿ ಸರ್ ಏ ಪ್ರಮೋಟ್ ಮಾಡ್ತಾ ಇದ್ದೀರಾ ನೀವು

ತುಂಬಾ ಡಿಫ್ರೆಂಟ್ ಆಗಿದೆ ಅಂದ್ರೆ ಹೀರೋ ಟೈಪ್ ಅಲ್ಲಿ ಬರ್ತಾ ಇದ್ರಿ ಇದನ್ನ ಪ್ರೋಮೋಗಳಲ್ಲಿ ಈ ಸರಿ ನೋಡಿದಾಗ ಅದು ಸಿಂಹಾಸನ ಎಲ್ಲ ಇದೆಯಲ್ಲ ಅದು ಇಲ್ಲನೇ ಅಂತ ಅನ್ನಿಸ್ತು ಅಂದ್ರೆ ಓದ್ ಸೀಸನ್ ಅಲ್ಲಿ ನೀವು ತುಂಬಾ ಕ್ಲಾಸ್ ತಗೊಂಡಿದ್ರಿ ಕಂಟೆಸ್ಟೆಂಟ್ಗಳಿಗೆ ಅವ್ರು ತಪ್ಪು ಮಾಡಿದಾಗ ಈ ಸತಿ ಇಲ್ಲಿ ನಾನು ಹೀರೋ ಆಗಿ ಬರ್ತಿಲ್ಲ ವಿಲನ್ ಆಗಿ ಬರ್ತಿರ್ನಿ ಇನ್ನು ಏನಾದ್ರು ತಪ್ ಮಾಡಿದ್ರೆ ಸಖತ್ ಕ್ಲಾಸ್ ತೆಗಿದೀನಿ ಅನ್ನೋ ತರ ಇದೆ ಅಂದ್ರೆ ಹೆಲ್ ಅಂಡ್ ಕಾನ್ಸೆಪ್ಟ್ ಇರೋದ್ರಿಂದ ರೈಟ್ ಯಾಕೆ ಇಲ್ಲ ಇಲ್ಲ ಕ್ಲಾಸ್ ಆಗೆ ಬರೋದು एक्चुअली ನೆಕ್ಸ್ಟ್ ಒಣಕ್ಕೆ ಹೊರ ಅವರು ಕಾನ್ಸೆಪ್ಟ್ ಮೇಲೆ ಹೋಗಿದ್ದಾರೆ ಸರಿ ದೇ ಹಾವ್ ಗೋನ್ ਓನ್ ದಿ ಕಾನ್ಸೆಪ್ಟ್ ಆಸ್ ವರ್ಗ ವರ್ಗ ಸೋ ಅವರತರ ಮಾಡಿ ಬೇಕು ಒಂದು ಹೆವೆನ್ ಅಂಡ್ ಹೆಲ್ ಅದೇ ಫೀಲ್ಡ್ ಅಲ್ಲಿ ಇರ್ಲಿ ಎಲ್ಲ ಆಗಿಬಿಡುತ್ತೆ ಯಾವಂತ ಅಷ್ಟೇ ಬೇರೆ ಏನಿಲ್ಲ ಸೋ ಡಿಸರ್ ಇಲ್ಲಿ ಸರಿ ಇಲ್ಲಿ ಸರಿ ರೈಟ್ ಸರ್ ಆ್ಯಕ್ಚುಲಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಅಲ್ಲಿ ನಾನು ಪ್ರಶ್ನೆ ಕೇಳಿದ ಉತ್ತರ ಕೊಟ್ಟಿದ್ದೆ ಅಂದ್ರೆ ಫೇವರಿಟ್ ಸೀಸನ್ ಗೆ ನಿಮ್ಮ ಉತ್ತರ ಇತ್ತು ನಾಟ್ ಸೋ ಫೇವರಿಟ್ ಸೀಸನ್ ಉತ್ತರ ಇತ್ತು

Abdul Rush, they walked out. high. I think uh, 10 season success at uh, 10th season for example, let me tell Normally, PR, TRP, rating, however you term it, graffling ratha. But if you realize this time, inaugural episode opened up with a very high number, never before. That is something namy. ನಾರ್ಮಲಿ ಹೋಗ್ತಾ ಹೋಗ್ತಾ ಇಷ್ಟ ಆಗಿ ರೇಟಿಂಗ್ ಜಾಸ್ತಿ ಆಗ್ಬೋದು ದಿಸ್ ಟೈಮ್ ದ ಓಪನಿಂಗ್ ಇಟ್ಸ್ ವಾಸ್ ಸೋ ಗುಡ್ ಐ ಥಿಂಕ್ ದಟ್ ಶೋಸ್ ಅ ಲಾಡ್ ಆಫ್ ಲವ್ ಪೀಪಲ್ ಹ್ಯಾವ್ ಟುವರ್ಡ್ಸ್ ದ ಶೋ ಆಲ್ಸೋ ನಾನು ಚಕ್ರಿ ಕುತ್ಕೊಂಡು ಮಾತಾಡ್ಬೇಕಾರೆ ಐ ಥಿಂಕ್ ಸಮೇರ್ ನಾನು ಫಸ್ಟ್ ಅವ್ರಿಗೆ ಕೇಳಿ ಈ ಒಂದೊಂದು ವರ್ಷ ಈ ಒಂದು ವರ್ಷದಲ್ಲಿ ನಾನು ಏನಾರ ಮಾಡುದನ್ ಸಮಿಂಗ್ ನೈಸ್ ಹ್ಯಾವ್ ಡನ್ ಸಮಥಿಂಗ್ ನೈಸ್ ದಟ್ ದೀಪಲ್ ವಾಂಟ್ Because inaugural gas two rating one of the, uh, these people are here, the marketing people, it's, it's next to impossible. That kind of opening. See, there will be a big numbers after people start getting involved. But something miraculous happened last season and uh, I think I think we should just more so enjoy and not take it to the head. And uh, ನನ್ನ ಪ್ರಕಾರ ಅದರ ಎಕ್ಸ್ಟ್ರಾ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಅಲ್ಲ ಸರ್ ನನಗೆ ಬಿಕಾಸ್ ಐ ಥಿಂಕ್ ನಾವು ಫ್ಲೋ ಅಲ್ಲಿ ಹೋಗೋದು ಕಲಿಬೇಕು ಯಾವಾಗಲೂ ಸಕ್ಸಸ್ ಆರ್ ಫೇಲಿಯರ್ ಇಸ್ ಜಸ್ಟ್ ಅನ್ ಆನ್ ದ ಕಾರ್ನರ್ ಯು ಡೋಂಟ್ ನೋ ವೆನ್ ಇಟ್ ಕಮ್ಸ್ ಸೊ ಐ ಥಿಂಕ್ ಯು ಜಸ್ಟ್ ಗೋ ವಿತ್ ದ ಫ್ಲೋ ಇಫ್ ದ ಕ್ರೆಡಿಟ್ ಟು ಪ್ರಕಾಶ್ ಅಂಡ್ ಟೀಮ್ ಸುಷ್ಮಾಜಿ ಪ್ರಶಾಂತ್ ಐ ಥಿಂಕ್ ಯಾವ್ದಾದ್ರು ಗ್ರೇಟ್ ಶಾಪ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಬಿಡದಿಯಿಂದ ಆ ಹೋಲ್ ಸಿಸ್ಟಮ್ ಆಫ್ ಬಿಗ್ ಬಾಸ್ ಅಪ್ರೂಟ್ ಆಗುತ್ತೆ बेरे कड़े हो गए दैट इटसेल्फ इज अ बिग हेडेक बिकॉज़ इट इज नॉट वन यादो फ्लोर ना तो वोटा हक ना इट इज अ होल होल प्रोसेस होल प्रोग्राम होल फैमिली ऑफ बिग बॉस इट्स इट्स इंपॉसिबल एक्चुअली इंपॉसिबल दे हैव डन इट वन कड़े ना तो वोटा अप्रूव कर दिया कड़े हक तो इज अ वेरी बिग टास्क आई थिंक सो आई थिंक एवरीथिंग आई वेंट विद जस्ट इट जस्ट हैपेंड इन पर्सनल फेवरेट लिस्ट because of the rating